ಸ್ನೇಹಿತರೆ, ಲಕ್ಷ್ಮಿಗೆ ಸೀರೆ ತರಲು ಹೋದಾಗ ತುಂಬ ಮಡಿಯಿಂದ ತರಬೇಕು. ಪಿರಿಯಡ್ ಸಮಸ್ಯೆ ಇರುವವರು ಯಾವುದೇ ಕಾರಣಕ್ಕೂ ಈ ದಿನಗಳಲ್ಲಿ ಸೀರೆಯನ್ನು ತರಬೇಡಿ. ಪಿರಿಯಡ್ಸ್ ದಿನಗಳು ಮುಗಿದ ನಂತರ ತಲೆಗೆ ಎಣ್ಣೆ ಸ್ನಾನವನ್ನು ಮಾಡಿ ನಂತರ ಸೀರೆಯನ್ನು ತರಬಹುದು. ಸ್ನೇಹಿತರೆ, ಎಲ್ಲರೂ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಮನೆಯನ್ನು ಸ್ವಚ್ಛ ಮಾಡುತ್ತಾರೆ. ಮನೆಯನ್ನು ಸ್ವಚ್ಛ ಮಾಡಿದ ನಂತರವೇ ಮನೆಗೆ ಸೀರೆಯನ್ನು ತನ್ನಿ. ಹಾಗೆ ಸೀರೆ ತರಲು ಹೋಗುವ ದಿನ ನಿಮ್ಮ ಮನೆಯಲ್ಲಿ ಪೂಜೆ ಮಾಡಿ ದೀಪವನ್ನು ಹಚ್ಚಿ ನಂತರ ಸೀರೆ ತನ್ನಿ. ಹಾಗೆ ಈ ದಿನ ನಾನ್ ವೆಜ್ ತಿಂದು ಸೀರೆಯನ್ನು ತರಲು ಹೋಗಬಾರದು. ಹಾಗೆ ಸೀರೆಯನ್ನು ನೋಡುವಾಗ ಅದನ್ನು ಹೆಗಲ ಮೇಲೆ ಹಾಕಿಕೊಂಡು ನೋಡಬಾರದು. ಇದರಿಂದ ಸೀರೆ ಮೈಲಿಗೆಯಾಗುತ್ತದೆ. ಹಾಗೆ ಸಾಮಾನ್ಯವಾಗಿ ಮನೆಗೆ ಹೊಸ ಸೀರೆ ತಂದಾಗ ಮಕ್ಕಳಿದ್ದರೆ ಅದನ್ನು ಆ ಸೀರೆಯನ್ನು ಹೇಗೆ ಕಾಣಿಸುತ್ತದೆ ಎಂದು ಸೀರೆಯನ್ನು ಉಟ್ಟಿಕೊಂಡು ನೋಡುತ್ತಾರೆ. ಹಾಗೆ ಮಾಡಲು ಹೋಗಬೇಡಿ. ಇದು ಲಕ್ಷ್ಮಿಗೆ ಅರ್ಪಿಸುವ ಸೀರೆ, ಆದ್ದರಿಂದ ಅದನ್ನು ಮೈಲಿಗೆ ಮಾಡದೆ ಲಕ್ಷ್ಮಿಗೆ ಉಡಿಸಬೇಕು. ಸ್ನೇಹಿತರೆ, ಲಕ್ಷ್ಮಿಗೆ ಪ್ರಿಯವಾದ ಬಣ್ಣದ ಸೀರೆ ಎಂದರೆ ಅದು ಬಿಳಿ ಮತ್ತು ಕೆಂಪು ಜರಿಯ ಸೀರೆ. ಆದಷ್ಟು ಲಕ್ಷ್ಮಿಗೆ ಬಿಳಿ ಮತ್ತು ಕೆಂಪು ಜರಿಯ ಸೀರೆಯನ್ನು ಉಡಿಸಿ. ಇದರಿಂದ ಲಕ್ಷ್ಮಿ ಪ್ರಸನ್ನಳಾಗುತ್ತಾಳೆ. ಹಾಗೆ ನಿಮ್ಮ ಎಲ್ಲ ಹಣಕಾಸಿನ ತೊಂದರೆಗಳು ನಿವಾರಣೆಯಾಗುತ್ತದೆ. ಇನ್ನು ಬಿಳಿ ಬಣ್ಣದ ಸೀರೆ ಈಗಾಗಲೇ ನನ್ನ ಹತ್ತಿರ ಇದೆ ಎನ್ನುವವರು ನೀವು ಹಸಿರು ಬಣ್ಣದ ಸೀರೆ, ಕಮಲದ ಬಣ್ಣದ ಸೀರೆ ಅಂದರೆ ಪಿಂಕ್ ಕಲರ್, ಹಾಗೆ ಹಳದಿ ಬಣ್ಣದ ಸೀರೆಯನ್ನು ಲಕ್ಷ್ಮಿಗೆ ಉಡಿಸಬಹುದು. ಆದರೆ ಸೀರೆ ತರುವಾಗ ಆ ಸೀರೆಯು ಲೈಟ್ ಕಲರ್ ಇರಬೇಕು. ತುಂಬ ಡಾರ್ಕ್ ಕಲರ್ ಇರುವಂತಹ ಸೀರೆಯನ್ನು ಉಡಿಸಬೇಡಿ. ಸ್ನೇಹಿತರೆ, ಲಕ್ಷ್ಮಿಯ ಕಳಸಕ್ಕೆ ಹೊಸ ಸೀರೆಯನ್ನು ತರುವವರು ಖಂಡಿತವಾಗಿ ಈ ನಿಯಮಗಳನ್ನು ಪಾಲಿಸಬೇಕು. ಈ ವಿಡಿಯೋದಲ್ಲಿ ವರಮಹಾಲಕ್ಷ್ಮಿ ಹಬ್ಬ ಹಬ್ಬಕ್ಕೆ ಲಕ್ಷ್ಮೀ ದೇವಿಗೆ ಸೀರೆಯನ್ನು ಯಾವ ಬಣ್ಣದ ಸೀರೆಯನ್ನು ಉಡಿಸಬೇಕು, ಹಾಗೆ ಸೀರೆ ತರುವಾಗ ಯಾವ ನಿಯಮಗಳನ್ನು ಅನುಸರಿಸಬೇಕು, ಈ ಎಲ್ಲ ಮಾಹಿತಿಯನ್ನು ತಿಳಿಸಿದ್ದೇನೆ. ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ವಿಡಿಯೋನ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಈ ವಿಡಿಯೋವನ್ನು ಶೇರ್ ಮಾಡಿ. ಇದೇ ಥರದ ಮತ್ತಷ್ಟು ಮಾಹಿತಿಗಾಗಿ Sneha Loka K K channel ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಕೊನೆ ತನಕ ವಿಡಿಯೋ ನೋಡಿದ ಎಲ್ಲರಿಗೂ ಧನ್ಯವಾದಗಳು. ಸರ್ವೇ ಜನ ಸುಖಿನೋ ಭವಂತು.